ಮಾದಕ ವಸ್ತುಗಳ ಹಾಗೂ ಪೋಕ್ಸೋ ಕಾಯ್ದೆ ಬಗ್ಗೆ ಜಾಗೃತಿ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶ್ವ ಮಾದಕ ವಸ್ತುಗಳ ವಿರೋಧಿ ದಿನದ ಅಂಗವಾಗಿ ಆಶಾ ಕಾರ್ಯಕರ್ತೆಯರ ಸಮ್ಮುಖದಲ್ಲಿ ಪಿಎಸ್ಐ ಶ್ಯಾಮಲಾರವರಿಂದ ಜಾಗೃತಿ ಸಮಾವೇಶ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಿಎಸ್ಐ ಅವರು, ಆಶಾ ಕಾರ್ಯಕರ್ತೆಯರು ಆರೋಗ್ಯದ ಬಗ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸುವ ಜೊತೆಗೆ ಪೋಕ್ಸೋ ಕಾಯ್ದೆಯ ಬಗ್ಗೆಯೂ ಸಹ ಸಮಾಜದಲ್ಲಿ ಅರಿವು ಮೂಡಿಸಬೇಕು ಎಂದರು. ಅದೇ ರೀತಿ ಬಾಲ್ಯ ವಿವಾಹವನ್ನ ತಡೆಗಟ್ಟುವಲ್ಲಿ ತಾವು ಸಫಲರಾಗಬೇಕು. ಅದೇ ರೀತಿ ಮಾದಕ ವಸ್ತುಗಳಿಂದ ಆರೋಗ್ಯದ ಮೇಲೆ ಬೀರುವಂತಹ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿಯನ್ನ ನೀಡಿ. ಅಕ್ರಮ ಮಾದಕ ವಸ್ತುಗಳ ಮಾರಾಟ ಅಥವಾ ಸೇವನೆಯು ನಿಮಗೆ ಕಂಡುಬಂದಲ್ಲಿ ಕೂಡಲೇ ಠಾಣೆಗೆ ಮಾಹಿತಿ ನೀಡಿ, ನಿಮಗೆ ಬೆಂಬಲವಾಗಿ ಪೊಲೀಸ್ ಇಲಾಖೆ ಇರುತ್ತೆ ಎಂದರು. ಯಾರಿಗೂ ತಾವು ಭಯಪಡುವ ಅವಶ್ಯಕತೆ ಇಲ್ಲ, ನಿಮಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ನೀಡ್ತೇವೆ ಅಂತ ಆಶಾ ಕಾರ್ಯಕರ್ತೆಯರಿಗೆ ಧೈರ್ಯ ತುಂಬಿದ್ರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಪಿಡಿಒ ರಮೇಶ್ ಕುಮಾರ್, ಕಾರ್ಯದರ್ಶಿಗಳಾದ ಅಶ್ವತ್ಥನಾರಾಯಣ, ಆಶಾ ಕಾರ್ಯಕರ್ತೆಯರಾದ ರತ್ನಮ್ಮ, ಆಶಾ ಸುಗಮಕಾರರು ದಿಬ್ಬೂರಹಳ್ಳಿ ರಂಜಮ್ಮ, ಬಶೆಟ್ಟಹಳ್ಳಿ ಶಿವಮ್ಮ, ಆಶಾ ಸುಗಮಕಾರರು ತಿಮ್ಮಸಂದ್ರ ಭಾಗ್ಯಲಕ್ಷ್ಮಿ ಸಾದಲಿ ಸುಗಮಕಾರರು, ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ ವೆಂಕಟೇಶ್ ಸಿ ಶಿಡ್ಲಘಟ್ಟ.
ಒಂದು ಪೋಕ್ಸೋ ಕೇಸು, ಇನ್ನೊಂದು ಚೈಲ್ಡ್ ಮ್ಯಾರೇಜ್, ಇನ್ನೊಂದು ಮಾದಕ ವಸ್ತುಗಳು ಏನೇನಿದೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದಿಕ್ಕೆ ನೀವು ನನಗೆ ಬೇಸಿಕ್ ಮಾಹಿತಿಗಳನ್ನ ಕೊಟ್ರೆ ಉಳ್ದಿದ್ ಟೇಕ್ ಕೇರ್ ನಾನು ಮಾಡ್ತೀನಿ. ಅರ್ಥ ಆಗ್ತಿದ್ಯಾ? ಏನಾದ್ರು ಡೌಟ್ಸ್ ಏನಾದ್ರು ಇದೆಯಾ ಈ ವಿಚಾರವಾಗಿ? ಕೇಳಿ, ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ. ಇಲ್ಲ ಮೇಡಮ್ ಹಿಂಗಾದ್ರೆ ಹಿಂಗ ನಮಗ್ ಪ್ರಾಬ್ಲಮ್ ಆಗ್ಬೋದಾ, ಇಲ್ಲ ನಮ್ನೇನಾದ್ರು ಈ ತರ ಬೇರೆ ಸಾಕ್ಷಿಗಳು ತಗೊಂತೀರಾ, ಈ ತರ ಏನಾದ್ರು ನಿಮ್ಗೆ ಏನಾದ್ರು ಡೌಟ್ಸ್ ಇದೆಯಾ? ಇಲ್ಲ ಪೊಲೀಸರಿಂದ ನಿಮ್ಗೆ ಏನಾದ್ರು ಬೇರೆ ತರ ತೊಂದರೆ ಏನಾದ್ರು ಆಗಿದ್ಯಾ? ಆ ತರ ಏನಾಗಿಲ್ವಾ? ನಮ್ ಕಡೆಯಿಂದ ಬೇರೆ ಏನಾದ್ರು ಸಹಾಯ ಆಗ್ಬೇಕಿದ್ಯಾ? ಹೇಳಿ. ಅಲ್ಲಲ್ಲ, ಈ ಸಹಾಯಗಳು ಮಾಡ್ತೀವಮ್ಮ, ಅದಲ್ಲದೆ ಬೇರೆ ರೀತಿ ನಿಮ್ಗೆ ನಿಮ್ಮ ಕೆಲಸಗಳಲ್ಲಿ ಈಗ ಬರೀ ನಾನು ಪೋಕ್ಸೋ ಕೇಸ್ ಬಗ್ಗೆ ಅಷ್ಟೇ ಹೇಳಿದ್ರು ಮೇಡಮ್, ಅವರ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಅಷ್ಟೇ ಹೇಳ್ಬಿಟ್ಟು ಹೋದ್ರು ಅಂತ ಅನ್ಕೊಳಕ್ ಹೋಗ್ಬೇಡಿ. ನಿಮ್ಗೇನಾದ್ರು ಫೀಲ್ಡ್ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂದ್ರೂ ಕೂಡ ನನಗೆ ಇನ್ಫಾರ್ಮ್ ಮಾಡಿ, ಡೆಫಿನೆಟ್ಲಿ ನಾನು ನಿಮ್ಗೆ ಟೇಕ್ ಕೇರ್ ಮಾಡ್ತೀನಿ. ಅರ್ಥ ಆಗ್ತಿದ್ಯಾ? ಇಲ್ಲ ಎಲ್ಲಾದ್ರೂ ಹೋದಾಗ ನಿಮ್ಗೆ ಧಮಕಿ ಹಾಕೋದು ಅಥವಾ ತೊಂದರೆ ಮಾಡೋದು ನಿಮ್ಮ ಹಂತದಲ್ಲಿ ನೀವು ಸಾಲ್ವ್ ಮಾಡ್ಕೊಳಕಾದ್ರೆ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆ? ಈಗ ಸೀನಿಯರ್ಸ್ ಇರ್ತಾರೆ, ಅವ್ರನ್ನ ಕೇಳಿ ಏನ್ ಮಾಡ್ಬೋದು, ಯಾಕಂದ್ರೆ ಅವರ ಫಸ್ಟ್ ಬ್ಯಾಚ್ ಇದೆ ಇವರೆಲ್ಲರೂ, ಇವರೆಲ್ಲಾ ತರ ಅನುಭವಿಸ್ಬಿಟ್ಟಿರ್ತಾರೆ. ಆಕ್ಚುಲಿ ನೀವು ಫೇಸ್ ಮಾಡ್ದೇ ಇರೋ ಪ್ರಾಬ್ಲಮ್ಸ್ ಎಲ್ಲ ಅವ್ರು ಫೇಸ್ ಮಾಡಿದ್ದಾರೆ ಅನ್ಸುತ್ತೆ. ಹಾ, ಸೊ ಫಸ್ಟ್ ನೀವು ಅವ್ರ ಇನ್ಫಾರ್ಮೇಶನ್ ತಗೊಳ್ಳಿ, ಅವ್ರ ಹತ್ರ ತಗೊಳ್ಳಿ. ಬೇರೆಯವ್ರ ಹತ್ರ ಕೇಳ್ಬಿಟ್ಟು ಕೇಳೋದ್ರಲ್ಲಿ ತಪ್ಪೇನಿಲ್ಲ, ತಿಳ್ಕೊಳ್ಳೋದ್ರಲ್ಲಿ ಎಲ್ಲಾ ರೀತಿನೂ ಸರಿ ಇದೆ. ಅವರಿಂದನೂ ಸಾಲ್ವ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಕೆಲಸದಲ್ಲೂ ಕೂಡ ನಾನು ಸಹಾಯ ಮಾಡ್ತೀನಿ. ಸರಿನಾ? Thank you, thank you so much. ನನ್ನ ಹೆಸರು ಶ್ಯಾಮ್ಲಾ ಅಂತ ಹೇಳ್ಬಿಟ್ಟು ದಿಬ್ಬೂರಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಇದ್ದೀನಿ. ನಾನು ಮುಂಚೆನೆ ನಾನು ನಿಮ್ಗೆ ಹೆಸರು ಹೇಳ್ಕೊಳ್ಳಿಲ್ಲ. ನಾಲ್ಕು ತಿಂಗಳಾಗಿದೆ ಇಲ್ಲಿ ಬಂದು.
ಅದೇ ಬಂದ ತಕ್ಷಣನೇ ಇವಾಗ ನಮ್ಗೆ ಎಲೆಕ್ಷನ್ ಅದು ಇದು ಅಂತೆಲ್ಲ ಬಂದಿದ್ರಿಂದ ನಂಗೆ ಇದನ್ನ ಮೊದಲೇ ಮಾಡ್ಬೇಕಾಗಿತ್ತು, ನಂಗೆ ಟೈಮ್ ಸಿಕ್ಕಿರ್ಲಿಲ್ಲ. ಮತ್ತೆ ಮತ್ತೆ ಸಿಗೋಣ. ನಿಮ್ದಾದ್ರು ಮೀಟಿಂಗ್ಗಳಿದ್ದಾಗ ನಂಗೆ ಇನ್ಫಾರ್ಮ್ ಮಾಡಿ, ನಾನು ಬಂದು ಬೇಕ ಸಾಧ್ಯವಾದಷ್ಟು ಜಾಯಿನ್ ಆಗ್ತೀನಿ ಎಲ್ಲ ಸಿಗೋ ಟೈಮಲ್ಲಿ. ನಾನು ಕೂಡ ಸ್ವಲ್ಪ ಮಾಹಿತಿಗಳನ್ನ ತಿಳ್ಕೊಬೋದು, ಮತ್ತೆ ನಾನು ಕೂಡ ನಿಮ್ಗೆ ತಿಳಿಸ್ಬೋದು ಏನಾದ್ರು ಬೇರೆ ಮಾಹಿತಿಗಳಿದ್ರೆ. Thank you ಮಾ, thank you so much. Thank you.